Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವಾಗ ನಿನ್ನೆ ಎಲ್ಲಿಂದ ವ್ಲಾಗ್ ಎಂಡ್ ಮಾಡಿದೆ ನೋಡಿ, ಅಲ್ಲಿಂದನೇ ಶುರು ಮಾಡಿದ್ದೀನಿ. ಕೊಡು ಶೌರ್ಯ, JCB ಎಂತ ಮಾಡಿ ಕೊಡುದು ನಾನು? ಅದೆಂತಕ್ಕೆ ಹಾಳು ಮಾಡ್ಕಮ್ ನೀನ? ಅದೆಂತಕ್ಕೆ ಹಾಳು ಮಾಡ್ಕಮ್ದಿಲ್ ಕೊಡ. ಅದೆಂತಕ್ಕೆ ಹಾಳು ಮಾಡ್ಕಮ್ದ? ಮೆಟ್ಟು ಹೊಡೆದೋತಿಲ್ಲ ಹಂಗಾರೆ ಈಗ. JCB. ನಮ್ಮ ಮನೆಯ ಗೋವುಗಳು ನೋಡಿ, ಮಲ್ಕೊಂಡಿದ್ದಾಳೆ. ಎರಡು ಕೂಡ ಗಬ್ಬ. ಗಬ್ಬ ಅಂದರೆ ಏನು? ಎಲ್ಲಿ ನೋಡಿ, ನುಸಿಗೆಲ್ಲ ರಕ್ತ ಕುಡಿದು ಕುಡಿದು ಪಾಪ. ಗಬ್ಬ ಅಂದರೆ ಪ್ರೆಗ್ನೆಂಟ್. ಇವರಿಬ್ಬರು ಗರ್ಭವತಿಗಳು. ಅವಳು ಮಾತ್ರ ಹಾಲು ಕರಿತಾ ಇದ್ದದ್ದು. ಇವಳು ನೋಡು ಕೊಂಗಾಟ. ಎಂತ ತೋರ್ಸು ಕೂಡ, ಎಂತಾಯ್ತು? ಎಂತಾಯ್ತು ತೋರ್ಸು ಕೂಡ. ನಿಂದ ಅಂಬಿ, ನಿಂದ, ನನ್ನ ಅಂಬಿ, ನನ್ನ ಅಂಬಿ ನಿಂದ. ನಮ್ಮಲ್ಲಿ ಆಣ್ ಬೆದ್ದಿತ್ತು ನಿನ್ನೆ. ಅಮ್ಮ ನೋಡೋದಲ್ಲ, ಮನೆ ಹಿಂದೆ ಒಂದು 10-15 ಎದ್ದಿತ್ತು. ಅವಾಗೆಲ್ಲ ಆಣಬಲ ಇದ್ದಿದ್ರೆ ಅದೇ ಒಂದಿನದ ಪದಾರ್ಥ ಆಗಿ ಹೋಗ್ತಿತ್ತು. ಇವಾಗ ನಮ್ಮಲ್ಲಿ ಮಾಡೋದಿಲ್ಲ. ನನಗೆ ಸ್ವಲ್ಪ ಗ್ಯಾಸ್ ಉಂಟಲ್ಲ, ಅದು ಗ್ಯಾಸ್ ಅಂತ ಹೇಳ್ತಾರೆ, ಮಹಾ ಗ್ಯಾಸ್ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅದನ್ನು ಮಾಡಲಿಲ್ಲ. ಆದರೆ ನಿಮಗೆ ತೋರಿಸ್ತೀನಿ ಅಣಬೆ ಆಗಿತ್ತು ನೋಡಿ. ಇದು ಮತ್ತು ಇಲ್ಲಿ, ಅಲ್ಲಿ, ಅಲ್ಲಲ್ಲಲ್ಲೇ ಎರಡು ಉಂಟು. ಇದು ತಿನ್ನುವಂಥ ಅಣಬು. ಆಗಿತ್ತಾ ಅಂತ ನೋಡಿ, ಹಕ್ಕಿ ಎಲ್ಲ ತಿಂದ್ಬಿಟ್ಟು ಹೋಗಿತ್ತು ನೋಡಿ. ಇಲ್ಲ, ಸಣ್ಣ ಗಿಡದಲ್ಲಿ ನಾವು ನೋಡಲೇ ಇಲ್ಲ. ತುಂಬ ಅಣಬೆನೇ ಆಗಿತ್ತು. ಅಲ್ಲಲ್ಲಲ್ಲಲ್ಲೇ ಎರಡಂತಾನೆ ಒಂದು ದಿನದ ಪದಾರ್ಥಕ್ಕಾಗುವಂಥಷ್ಟು ಅಣಬೆ ಆಗಿತ್ತು. ಯಾರಿಗಾರು ಬೇಕಿದ್ರೆ ಹೇಳಿ ಆಯಿತಾ, ಸ್ವಲ್ಪ ಹತ್ತಿರದವರಿದ್ದರೆ ಹೇಳಿ. ಅಣಬೆ ತುಂಬಾನೇ ಆಗಿತ್ತು. ಏ, ಯಾವ ಥರ ಡಾನ್ಸ್ ಮಾಡಿತ್ತು ಹಾವು? ಕಣ್ಣಲ್ಲಿ ಹ್ಯಾಂಗೆ ಮಾಡಿತ್ತೆ ಹಾವು? ಹಂಗೆ ಮಾಡಿತ್ತಾ? ಹೌದು ಮಗನೇ. ಹಾಂಗೆಲ್ಲ ಮಾಡಿತ್ತಾ? ಹಾಂಗೆಲ್ಲ ಮಾಡಿತ್ತಾ? ಅದಕ್ಕೆ ಹುಷಾರಿಲ್ಲಲ್ಲ ಮಗ, ಔಷಧಿ ಕುಡಿಸ್ತಾಳಜ್ಜಿ. ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೆ. ನಿನ್ನೆ ನಾನು ಇದೇ ವ್ಲಾಗ್ನಲ್ಲಿ ಹೇಳಿದ್ದೆ ಆಣ್ಬಲೆ ಎದ್ದಿತ್ತಂತ. ಮತ್ತು ಅಮ್ಮ ಇವಾಗ ಬೆಳಿಗ್ಗೆ ನೋಡಿ ಒಂದು ಸ್ವಲ್ಪ ಆಣ್ ಬೆದ್ದಿತ್ತು. ನೀನು ತಿನ್ನಿಲ್ಲ ಅಂದರೆ ನಾನಾದ್ರು ತಿಂತೀನಿ, ಮಾಡಿಕೊಡ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಏನಾದರೂ ಒಂದು ಸುಕ್ಕ ಮಾಡುವ ಅಂತ. ಇನ್ನು ಬನ್ನಿ, ತಟ್ಟೆ ಇಟ್ಕೊಂಡಿದ್ದೀನಿ, ದೊಡ್ಡ ಬಟ್ಲು. ಇನ್ನು ಕೊಯ್ಕೊಂಡು ಬರುವ. ಈಗ ಗಂಟೆ ಇನ್ನು ಜಸ್ಟ್ ಬೆಳಿಗ್ಗೆ 9 ಗಂಟೆ ಆದಷ್ಟೇ. ಇನ್ನು ಕೆಲಸ ಏನಾಗಿಲ್ಲ. ಒಂದು ಅನ್ನ ಮಾಡಲಿಕ್ಕೆ ಒಲೆಯಲ್ಲಿ ಬೆಂಕಿ ಒಂದು ಮಾಡಿದ್ದೀನಿ ಅಷ್ಟೇ. ಇನ್ನು ಬನ್ನಿ. ಇಲ್ಲೆಲ್ಲ ಎದ್ದಿತ್ತು ನೋಡಿ, ಸಣ್ಣ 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 ಅಲ್ಲೊಂದು ಇಲ್ಲೊಂದೆಲ್ಲ ಎದ್ದಿತ್ತು ನೋಡಿ. ಈ ರೀತಿ ಚಿಕ್ಕ ಚಿಕ್ಕ ಅಣಬು. ಇದರದ್ದು ಸುಕ್ಕ ಮಾಡಬೇಕು, ಒಳ್ಳೆ ಚೆನ್ನಾಗಿರುತ್ತೆ, ಕೋಳಿ ಸುಕ್ಕ ತಿಂದಂಗಿರುತ್ತೆ. ನಿಮಗೆ ಗೊತ್ತಿದ್ದರೆ, ತಿಂದಿದ್ದವರಿದ್ದರೆ ನನಗೆ ಹೇಳಿ ಆಯಿತಾ. ಇದು ಕ್ಲೀನ್ ಮಾಡೋದೇ ನಂಗೊಂದು ದೊಡ್ಡ ಕೆಲಸ ಅನಿಸೋದು. ಇನ್ನು ನಾನು ಬೇಗ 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 ಎಲ್ಲ ಕೊಯ್ದು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಇಷ್ಟ ಅಣಬೆ ಸಿಕ್ಕಿತ್ತು ನೋಡಿ. ಅದು ಹಾಳು ಮಾಡಿಬಿಡ ಶೌರ್ಯ. ಇಷ್ಟ ಅಣಬೆ ಸಿಕ್ಕಿತ್ತು. ನಿನ್ನೆ ತುಂಬಾ ಆಗಿತ್ತು. ಎಲ್ಲ ಎರಡು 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 ಅಂತ ತುಂಬ ಆಗಿತ್ತು. ಇವತ್ತಾಗಿರೋದು ಗಟ್ಟಿ ಇರ್ತದೆ, ನಿನ್ನೆ ಆಗಿರೋದು ಹೀಗೆ ಮುಟ್ಟರೆ ಸಾಕು ಮುರಿದು ಹೋಗ್ತದೆ. ಇದರಲ್ಲಿ ನೋಡ್ಬೇಕು, ಅಮ್ಮ ಏನಾದರೂ ಕೊಚ್ಚಿ ಕೊಟ್ಟರೆ ಮಾಡ್ತೀನಿ, ಇಲ್ಲಾಂದರೆ ಏನು ಮಾಡೋದು ನೋಡುವ, ಅಮ್ಮನ ಹತ್ರ ಕೇಳುವ. ನೋಡಿದ್ರಲ್ಲ ಎಷ್ಟು ಎದ್ದಿತ್ತಂತ ಅಣಬ. ಒಬ್ಬರು ಇರೋರಿಗೆ ಅದು ಸಾಕಾಗುತ್ತೆ, ಮತ್ತು ನಾಲ್ಕೈದು ಜನ ಇರೋರಿಗೆ ಅದು ಸಾಕಾಗ್ತಿಲ್ಲ. ಅದು ನೋಡಲಿಕ್ಕೆ ಈಗ ಒಂದು ಇಷ್ಟಿದ್ರು ಅದನ್ನು ಬೆಂದ್ರ ಮೇಲೆ ಇಷ್ಟೇ ಆಗ್ತದೆ ಅದು. ಸೊ ಹಂಗಾಗಿ ಅಮ್ಮ ಬೇರೆ ಯಾರಿಗಾರು ಕೊಡ್ತೀನಿ ಒಬ್ಬರೇ ಇರೋರಿಗೆ ಅಂತ ಹೇಳಿದ್ಲು. ಇನ್ನು ಅದನ್ನು ಕೊಚ್ಚಿ ಮಾಡೋದೊಂದು ಕೆಲಸ ತಪ್ಪಿ ಹೋಯ್ತು. ಮತ್ತು ಕರೆಂಟು ಕೂಡ ಇಲ್ಲ. ಇನ್ನು ನಂದೆಲ್ಲ ಕೆಲಸ ಆಗಿ ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಹಾಗೆ ಇವತ್ತು ಫಸ್ಟ್ ಟೈಮ್ ನನ್ನ ಅಮ್ಮನ ಹತ್ರ ಒಂದು ಸ್ವಲ್ಪ ಮಾತಾಡಿಸ್ತೀನಿ ಆಯಿತಾ. ನನ್ನ ಈ ವ್ಲಾಗ್ ಬಗ್ಗೆ ಅವಳಿಗೆ ಏನು ಅನಿಸುತ್ತೆ, ವ್ಲಾಗ್ ಮಾಡ್ತಾ ಇರೋದಕ್ಕೆ ಅವಳಿಗೆ ಯಾವ ಥರ ಖುಷಿ ಉಂಟಾ ಇಲ್ಲ ಬೇಜಾರು ಉಂಟಾ ಅಂತ ಕೇಳುವ ಆಯಿತಾ. ಅಮ್ಮ, ಅಮ್ಮ, ನೋಡಿ, ನನ್ನ ಮಗ ಅಜ್ಜಿ ಹಾಕೊಳ್ಳುವಂಥ ಕ್ರೀಮ್ ಎಲ್ಲ ತಗೊಂಡು ಬಂದು ಕೈಯೆಲ್ಲ ಹಚ್ಕೊಂಡಿದ್ದಾನೆ. ನಮ್ಮನೆ ಸುಂದ್ರಿ ಅದು, ಸುಂದ್ರಿ. ಅಮ್ಮ, ಇಲ್ಲಿ ಬಾ. ಅಲ್ಲಲ್ಲ, ಹಿಂದೆ ಎಲ್ಲ ಕಸ ಎಲ್ಲ ತೆಗಿಬೇಕು ಇವಾಗ. ಇನ್ನು ಕಸ ಒಡಗಲಿಲ್ಲ. ಮತ್ತೆ ಏನು ಅಂದ್ಕೊಳ್ಬೇಡಿ ಆಯ್ತಾ?
ಎಂತ?
ಅಮ್ಮ ಬಂದ್ಲು ನೋಡಿ. ನಿಂಗೆ ನನ್ನ ವ್ಲಾಗ್ ಬಗ್ಗೆ ಎಂತ ಅನ್ಸುತ್ತಮ್ಮ, ಹೇಳ.
ಸೂಪರ್.
ನಿಂಗೆ ಅಲ್ಲೇ ಹೋದಾಗ ಅಲ್ಲಿ ಯಾರು ಕೇಳ್ತಾರ, ನಿನ್ನ ಮಗಳು ವ್ಲಾಗ್ ಮಾಡ್ತಾ ಅಂತ ಕೇಳ್ತಾ?
ಹಾ, ಲೈಕ್ ಆಗುತ್ತೆ.
ಎಂತ ಅಂತ ಹೇಳ್ತಾರೆ?
ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಚೆನ್ನಾಗತ್ತ ಅಂತ ಹೇಳ್ತಾರ? ನಿಂಗೆ ಅದ್ರ ಕೇಳಿ ಖುಷಿ ಅನ್ಸತ್ತ, ಬೇಜಾರತ್ತ?
ಖುಷಿ ಅನ್ನತ್ತೆ.
ಇಲ್ಲ ಬಾ.
ಸಾಕು ಸಾಕು.
ಮತ್ತೆ ಇಲ್ಲಿ ಸ್ವಲ್ಪ ಸ್ವಲ್ಪ ಬಾ, ಸ್ವಲ್ಪ. ನೋಡಿದ್ರಲ್ಲ, ಖುಷಿ ಆಗ್ತದಂತೆ. ಇಷ್ಟು ಮಾತಾಡಿದ್ಲು ಅಮ್ಮ. ಮತ್ತೆ ನನ್ನ ಮಗ ವ್ಲಾಗ್ನಲ್ಲಿ ಬರೋದೆಲ್ಲ ನಿಮ್ಗೆ ಗೊತ್ತೇ ಇದೆಯಲ್ಲ. ಒಂದೊಂದ್ಸಲ ನನ್ನ ಮಗನೇ ಫೋನ್ ಇಟ್ಕೊಂಡು ಎಲ್ಲ ತೋರಿಸ್ತಾ ಇರ್ತಾನೆ. ಅದನ್ನು ನಾನು ತೋರಿಸೋದಿಲ್ಲ, ಎಂತಕ್ಕಂದ್ರೆ ಅದು ಒಟ್ರಾಸಿ ತೋರಿಸೋದಲ್ಲ, ನೀಟಾಗಿ ತೋರಿಸೋದಿಲ್ಲ. ಮುಂದೆ ಅವನೇ ಮಾಡ್ಬೋದು ವ್ಲಾಗ್ನ. ಮಾಡ್ತೀಯಾ? ವ್ಲಾಗ್ ಮಾಡ್ತೀಯಾ? ನೀ ತೋರಿಸ್ತೀಯ ಎಲ್ಲರಿಗೂ? ತೋರಿಸ್ತೀಯಾ? ಅಂಬಿ ಎಲ್ಲ ತೋರಿಸ್ತೀಯಾ? ಹೌದಾ? ನೀನೇ ಎಲ್ಲರಿಗೂ ತೋರಿಸ್ತೀಯ ಮಗ? ಅದು ಅದು ಇದೆಲ್ಲ ತೋರಿಸ್ತೀಯಾ? ಇನ್ನು ನಿಮ್ಮ ಜೊತೆ ಮತ್ತೆ ನಾನು ಆಮೇಲೆ ಸಿಗ್ತೀನಿ. ಹಾಗೆ ಈಗ ಗಂಟೆ 9:30 ಆಯಿತು. ಇನ್ನು ನಾನು ತಿಂಡಿ ತಿಂದಿಲ್ಲ. ತಿಂಡಿಗೆ ತೆಳ್ಳನ್ ದೋಸೆ ಮಾಡುವಂತ, ಅಂದರೆ ನೀರು ದೋಸೆ ಮಾಡುವಂತ ಅಕ್ಕಿ ನೆನೆ ಹಾಕಿದ್ದೇ ಇತ್ತು ಬೆಳಿಗ್ಗೆ. ಇನ್ನೂ ಸಹ ಕರೆಂಟ್ ಬರಲಿಲ್ಲ. ಹೊಟ್ಟೆ ಕೂಡ ಹಸಿತಾ ಉಂಟು ನನಗೆ. ಶೌರ್ಯನಿಗೆ ನಾನು ಬೆಳಿಗ್ಗೆ ಮ್ಯಾಗಿ ಮಾಡಿ ಕೊಟ್ಟೆ ಅವನಿಗೆ. ಮತ್ತೇನು ಮಾಡೋದು, ಕರೆಂಟ್ ಇಲ್ಲ ಅಲ್ವಾ? ಅವನಿಗೆ ನಾವಾರು ತಡ್ಕೊಳ್ಬೋದು, ಅವ್ನು ಸಣ್ಣನಲ್ಲ, ಅದಕ್ಕೋಸ್ಕರ ಅದು ಮಾಡಿ ಕೊಟ್ಟೆ. ಮತ್ತು ನನಗೆ ಹೊಟ್ಟೆ ಹಸಿ ಈಗ ತಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಅಷ್ಟೋ ಒಂಥರ ಹೊಟ್ಟೆಯಲ್ಲಿ ಗುಳು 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 ಅಂತ ಇತ್ತು. ಹಾಗಾಗಿ ನಿನ್ನೆ ಹೇಗೋ ಅಕ್ಕಿ ನೆನೆ ಹಾಕಿದ್ನಲ್ಲ, ಸ್ವಲ್ಪ ಬೆಲ್ಲನೂ ಉಂಟು, ಕಾಯು ಅಮ್ಮ ತುರಿದ್ಬಿಟ್ಟು ಹೋಗಿದ್ದಾಳೆ, ಅಂದರೆ ಹೆರ್ದ್ಬಿಟ್ಟು ಹೋಗಿದ್ದಾಳೆ. ಅದನ್ನೇ ಎಲ್ಲ ಹಾಕಿ ಸ್ವಲ್ಪ ತುಪ್ಪ ಎಲ್ಲ ಉಂಟು, ಅದನ್ನೆಲ್ಲ ಹಾಕಿ ಚರು ಮಾಡುವ ಅಂತ. ಅವಾಗೆಲ್ಲ ನಮ್ಮ ಡೈಲಿ ಚರು ಮಾಡ್ತಾಯಿತ್ತು. ಆವಾಗ ನಾವು ಸಣ್ಣವರಿದ್ದಾಗ ಮಾಡೋದೇ ಹೆಚ್ಚು ಚರು ಮತ್ತು ಹೆಸರು ಕಿಚಡಿ ಇಂಥದ್ದೇ ಎಲ್ಲ ಮಾಡ್ತಾಯಿದ್ದಿತ್ತು. ಈಗ ಕಮ್ಮಿ ಆಯಿತು, ಬರೀ ನೀರು ದೋಸೆ ರೊಟ್ಟಿ, ನೀರು ದೋಸೆ ರೊಟ್ಟಿ, ಇಡ್ಲಿ, ಉದ್ದಿನ ದೋಸೆ ಇದೇ ಆಯ್ತು. ಮತ್ತು ನಾವು ಮಾಡೋದು ಕಮ್ಮಿ. ಮತ್ತು ನಮ್ಮನೆಗೆ ಕುಕ್ಕರಿಂದ, ಹೊಸ ಕುಕ್ಕರಿನ ಮುಚ್ಚುಳಿ ಇದು ಬರುತ್ತೆ, ನಾವು ವಿಸಿಲ್ ಹಾಕೋದಂಥದ್ದು ಬರುತ್ತೆ ನೋಡಿ, ಅದು ಶೌರ್ಯ ಎಲ್ಲೋ ಬಿಸಾಕಿದ್ದಾನೆ, ಎಲ್ಲೂ ಸಿಗ್ತಾನೇ ಇಲ್ಲ. ಹಾಗಾಗಿ ಇವಾಗ ಒಂದು ಸಣ್ಣ ಕುಕ್ಕರ್ ಇದ್ದಿತ್ತು, ಆ ಕುಕ್ಕರೇ ಎಂತ ಇಲ್ಲ ಆಡ್, ಎಲ್ಲಿಗೆ ಹೋಯ್ಬೇಡ. ಅದೇ ಒಂದು ಸಣ್ಣ ಕುಕ್ಕರ್ ಇದ್ದಿತ್ತು. ಮತ್ತು ನಾನು ಇವಾಗ ಇಟ್ಟಿದ್ದೀನಿ. ಅದೇನು ಒಂದು ಎರಡು ವಿಸಿಲ್ ಹಾಕಿದರೆ ಕರ್ಗಿ ಪಾಯಸನೇ ಆಗೋಗುತ್ತೋ ಎಂಥದೋ. ಯಾಕಂದರೆ ನಿನ್ನೆ ನೈಟಿಂದ ನೆಂದಿರೋ ಅಕ್ಕಿ ಅಲ್ಲ, ಮತ್ತು ಬೇರೆ ಹೊಸ ಅಕ್ಕಿ ಹಾಕಿದರೆ ಆ ಅಕ್ಕಿ ವೇಸ್ಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಹಾಕಿದ್ದೀನಿ. ಇನ್ನು ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಬಿಸಿ ಬಿಸಿ ಕಿಚಡಿ ರೆಡಿ ಆಯ್ತು ನೋಡಿ. ಇದೊಂದು ಸ್ವಲ್ಪ ಹೊತ್ತು ಹೀಗೆ ಇಟ್ಟರೆ ಅಲ್ಲೇ ದಪ್ಪ ಆಗ್ತದೆ. ಇವಾಗ ಸ್ವಲ್ಪ ತೆಳ್ಳಗುಂಟು, ನಾನು ಪ್ರೆಷರ್ ತೆಗೆದು ಬೇಗ ತೆಗೆದೆ, ಅದಕ್ಕೋಸ್ಕರ.
ಮತ್ತು ಸ್ಮೆಲ್ ಅಂತೂ ಇಡೀ ಮನೆ ತುಂಬ ಬರ್ತಾ ಉಂಟು. ಇದೆಲ್ಲ ಕಾಯಿ ಆಯಿತಾ, ಇದೆಲ್ಲ ಕಾಯಿ. ತುಪ್ಪ ನೀವು ನೋಡ್ಬೋದು, ತುಪ್ಪದ ಪಸೆ ತುಂಬ ಹಾಕಿದ್ದೀನಿ. ಇನ್ನು ಇದನ್ನು ಸ್ವಲ್ಪ ಹೊತ್ತು ಬಿಟ್ಟು ತಿಂತಿ, ಆಮೇಲೆ ಮತ್ತೆ ಸಿಗ್ತೀನಿ. ಗಂಟೆ ಇವಾಗ 12:30 ಆಯ್ತು. ಶೌರ್ಯನ ಮಲಗಿಸಿದ್ದೀನಿ. ಹಾಗೆ ಇವತ್ತು ಅಡುಗೆ ಬಂದು ನಿನ್ನೆದು ಸ್ವಲ್ಪ ಚಿಕನ್ ಸಾರು ಕೂಡ ಉಂಟು. ಅಂದರೆ ನಾನು ನಿನ್ನೆ ತಿಂದಿಲ್ಲಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮಿಕ್ಕಿತ್ತು. ನನಗೆ ಚಿಕನ್ ಸಾರು ಅಂದರೆ ಸ್ವಲ್ಪ ಅಷ್ಟಕ್ಕಷ್ಟೇ ಅಂತ ಹೇಳಿದ್ದೆ ನೋಡಿ ನಿನ್ನೆ ವ್ಲಾಗ್ನಲ್ಲಿ. ಇಡ್ಲಿಗೆ ದೋಸೆಗೆಲ್ಲ ಇದ್ರೆ ತಿಂತೀನಿ, ಮತ್ತು ರೈಸಿಗೆ ನಂಗೆ ಇಷ್ಟನೇ ಆಗೋದಿಲ್ಲ ಚಿಕನ್ ಸಾರು. ಹಾಗಾಗಿ ನಿನ್ನೆ ಕೂಡ ರಸಮ್ ಹಾಕ್ಕೊಂಡು ಊಟ ಮಾಡಿದೆ. ಇವತ್ತು ಕೂಡ ನಾನು ಅಮ್ಮಂಗೆ ಚಿಕನ್ ಉಂಟು, ನನಗೆ ಏನಾದರೂ ಬೇಕಲ್ಲ, ಅದಕ್ಕೋಸ್ಕರ ಒಣ ಮೀನಿದ್ದಿತ್ತು. ಅದೇ ಬರ್ತದೆ ನೋಡಿ, ಬೆಳ್ಜಬ್ಬ ಅಂತೀವಿ, ನೀವೇನಂತೀರ ನಂಗೆ ಗೊತ್ತಿಲ್ಲ. ನಾವು ಬೆಳ್ಜಬ್ಬು ಮತ್ತು ತಿಳಿಜಬ್ಬು ಈ ರೀತಿ ಅಂತೀನಿ ಅಂತ ಹೇಳಿದ್ದೆ ನಾನು ಹಿಂದಿನ ವ್ಲಾಗ್ನಲ್ಲಿ. ಅದನ್ನೇ ಬಜ್ಜಿ ಮಾಡ್ಕೊಂಡಿದ್ದೀನಿ. ಆ ಬಜ್ಜಿ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅಷ್ಟು ಇಷ್ಟ ಆಗುತ್ತೆ ನನಗೆ ಅದು. ಅದಿದ್ದರೆ ಇನ್ನೊಂದೆರಡು ತುತ್ತು ಜಾಸ್ತಿನೇ ಹೋಗುತ್ತೆ. ಹೇಗಿಲ್ಲ, ಸಿಂಪಲಾಗಿ ಮಾಡೋದು. ಸ್ವಲ್ಪ ಅದರಿಂದ ತಲೆ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಹುರಿದು ಹಾಗೆ ಸೈಡಲ್ಲಿ ಎತ್ತಿಡಬೇಕು. ಆಮೇಲೆ ಹಸಿ ಕಾಯಿ ಮತ್ತು ಒಂದೆರಡು ಹಸಿ ಮೆಣಸು ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ಇಷ್ಟು ಹಾಕಿ ರುಬ್ಬಬೇಕು. ಏನು ಉಂಟು ನೋಡಿ ಒಣ ಮೀನಿ ಇದು ಪಾತ್ರಕ್ಕೆ, ಅದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ತಿರ್ಸಿ, ಉಪ್ಪೆಲ್ಲ ಸರಿ ಇದೆಯಾ ಅಂತ ನೋಡ್ಕೊಂಡು ಅದ್ರ ಮೇಲೆ ಮತ್ತೆ ಈರುಳ್ಳಿ, ಹಸಿ ಈರುಳ್ಳಿನ ಕೊಚ್ಚಿ ಸಣ್ಣ ಸಣ್ಣದಾಗಿ ಕೊಚ್ಚಿ ಹಾಕಬೇಕು. ಅದನ್ನು ಬೇಯಿಸಬಾರ್ದು, ಹಾಗೆ ಕೊಚ್ಚಿ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಒಣ ಮೀನು ಇಷ್ಟ ನೋಡಿ, ಈ ರೀತಿ ಒಂದ್ಸಲ ಟ್ರೈ ಮಾಡಿ ಹೇಳಿ ಆಯಿತಾ. ಕೊಚ್ಚಕ್ಕಿ ಗಂಜಿಗೆ ಈ ಬಜ್ಜಿಗೆ ಸಖತ್ತಾಗಿರುತ್ತೆ. ನಂಗೆ ತುಂಬ ಇಷ್ಟ. ಬಜ್ಜಿಯಲ್ಲೂ ತುಂಬ ನಮೂನೆ ಮಾಡ್ತಾರೆ, ನನಗೆ ಈ ಥರ ಬಜ್ಜಿ ತುಂಬ ಇಷ್ಟ ಆಗುತ್ತೆ. ಅದೇ ಹಾಕ್ಕೊಂಡು ಈಗ ಊಟ ಮಾಡಬೇಕು. ಅಮ್ಮನಿಗೂ ಉಂಟದೆ. ಮತ್ತು ಏನು ಗೊತ್ತುಂಟ, ಅದು ಮಧ್ಯಾಹ್ನ ಒಂದು ಹೊತ್ತಿಗೆ ಮಾತ್ರ, ಮತ್ತು ರಾತ್ರಿಗೆ ಕೋಯಿಸ್ಬಾರ್ದು ಅದನ್ನು. ಹಸಿ ಬಜ್ಜಿನೇ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಅದನ್ನು ಕೋಯಿಸ್ಬಾರ್ದು. ಒಂದ್ಸಲ ಟ್ರೈ ಮಾಡಿ ನೋಡಿ ನಂಗೆ ಹೇಗೆ ಬಂತು ಅಂತ ಹೇಳಿ ಆಯಿತಾ. ಮತ್ತು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.